ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಲಕ್ಷ್ಮೀ ವೈಷ್ಣು ಮುಂದೆ ವಿಧಿ ವಿಖ್ಯಾತ್ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದದಾಗಿದೆ. ಹಾಗಿದ್ರೆ ವಿಧಿ ಕಲ್ಯಾಣ ನಡೆಯುತ್ತಾ ಇಲ್ವಾ, ಏನಾಗುತ್ತೆ ಈ ಕಡೆ ಕಾವೇರಿ ಕತೆ ಕೇಲ್ ಕತ್ತುಮ್ ಅಂತಾನೆ ಹೇಳ್ತಿದ್ದಾರೆ ಗೊಂಬೆ ಆಡ್ಸೋರು. ಹಾಗಿದ್ರೆ ಇವತ್ತು ನಡೆಯೋದೇನು, ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಲಕ್ಷ್ಮೀ ವೈಷ್ಣವ್ ಇಬ್ಬರು ಕೂಡ ಸ್ಟೇಜ್ ಮೇಲೆ ಬರಬೇಕಾಗಿದೆ. ಈ ಕಡೆ ಕಲ್ಯಾಣೋತ್ಸವ ಎಲ್ಲಿ ನಡೀತಾ ಇದೆಯೋ ಅದೇ ಒಂದು ಸ್ಟೇಜ್ ಮೇಲೆ ಲಕ್ಷ್ಮಿ ಮತ್ತು ವೈಷ್ಣವ್ ಇಬ್ಬರು ಕೂಡ ಬರ್ತಾರೆ. ಬರ್ತಿದ್ದಾಗೆ ಅಲ್ಲಿ ತಾಳಿ ದಾರ ಎಲ್ಲ ಕೂಡ ಸಪ್ರೇಟ್ ಇರುತ್ತೆ. ಅಲ್ಲಿರತಕ್ಕಂಥ ಮಂಗಳಮ್ಮವ್ರನ್ನ ಏನಿದು ತಾಳಿ ದಾರ ಎಲ್ಲ ಸಪ್ರೇಟ್ ಇದೆಯಲ್ಲ ಅಂತ ಕೇಳ್ತಿದ್ದಾರೆ. ಯಾಕೆ ಅಂದರೆ ನಿಮ್ಮ ಕೈಯಿಂದನೇ ಜೋಡಿಸ್ಬೇಕು ಅಂತ. ನಿಜ ಹೇಳಬೇಕು ಅಂದರೆ ಚಿನ್ನದ ತಾಳಿ ಹಾಕ್ಕೊಂಡು ಎಲ್ಲ ಮದುವೆ ಆಗ್ತಾರೆ, ಎಲ್ಲ ನಡೆಯುತ್ತೆ. ಆದರೆ ಅವ್ರು ಎಷ್ಟು ದಿನ ಬಾಳ್ತಾರೆ, ಡಿವೋರ್ಸ್ ಕೊಟ್ಕೊಂಡು ಹೋಗ್ತಾರೆ. ಆದರೆ ನೀವು ಮದುವೆ ಆಗಿದ್ದು ಅರಿಶಿಣದ ಕೊಂಬಿಂದ. ಆದರೆ ಇವತ್ತು ನೀವು ಎಷ್ಟು ಅಚ್ಚುಕಟ್ಟಾಗಿ ಬಾಳ್ತಿದ್ರ, ಅದೇ ಕಾರಣಕ್ಕೋಸ್ಕರ ಹೇಗೆ ನಿಮ್ಮ ಅಕ್ಕ ಅರಿಶಿಣದ ದಾರನ ಹಾಕಿ ಅದಕ್ಕೆ ಅರಿಶಿಣದ ಕೊಂಬನ್ನು ಹಚ್ಚಿ ನಿಮ್ಮನ್ನು ಮದುವೆ ಮಾಡಿಸಿದ್ರು, ಹಾಗೆ ನೀವು ಕೂಡ ಈಗ ಅರಿಶಿಣದ ದಾರನ ಹಚ್ಚಿ ಅದಕ್ಕೆ ತಾಳಿ ಪೋಣಿಸಿ ಈ 21 ಜೋಡಿಗಳಿಗೆ ಕೊಡಬೇಕು. ನಿಮ್ಮ ಆಶೀರ್ವಾದದಿಂದ ಅವರು ಕೂಡ ನಿಮ್ಮದೇ ರೀತಿ ಸಂಸಾರ ಮಾಡಬೇಕು ಅಂತ ಕೂಡ ಹೇಳ್ತಾರೆ ಮಂಗಳಮ್ಮವರು. ಕಡೆ ಜೊತೆಗೆ ನಿಮ್ಮ ಮದುವೆ ನೆನಪಾಗ್ತಿದ್ಯಾ ಅಂತ ಕೂಡ ಕೇಳ್ತಾರೆ. ಲಕ್ಷ್ಮಿಗೆ ಒಂದು ಕ್ಷಣ ನೆನಪಾಗುತ್ತೆ. ಜೊತೆಗೆ ಏನಪ್ಪ ಇದು, ನಮ್ಮಿಬ್ಬರ ನಡುವೆನೇ ಬಿರುಕು ಬಂದಿದೆ, ನಮ್ಮ ಮದುವೆ ಕೂಡ ಮುರಿದು ಬೀಳ್ತಿದ್ಯಲ್ಲ ಅಂತ ವೈಷ್ಣು ಮುಖ ನೋಡ್ತಿದ್ರೆ ವೈಷ್ಣು ಕೂಡ ಲಕ್ಷ್ಮಿನೇ ನೋಡ್ತಿದ್ದಾರೆ. ಅವ್ರಿಗೆ ಅರ್ಥ ಆಗ್ತದೆ ಯಾವ ಒಂದು ಆಲೋಚನೆ ಲಕ್ಷ್ಮಿ ತಲೆಯಲ್ಲಿ ಹೋಗ್ತದೆ ಅಂತ. ತದನಂತರ ಆತ ಕಡೆ ಕಾವೇರಿ ಅವ್ರ ಹತ್ರ ವಿಧಿ ಮಾತಾಡ್ತಿದ್ದಾಳೆ. ಆದರೆ ಪುಟ್ಟ, ನನ್ನ ಪುಟ್ಟ ನನ್ನಿಂದ ದೂರ ಆಗ್ತಾನ ಅಂದ ತಕ್ಷಣ ವಿಧಿಗೆ ಶಾಕ್ ಆಗುತ್ತೆ. ಈ ಕಡೆ ಗೊಂಬೆ ಆಡಿಸೋರು ಮಾಡಿದ ಕರ್ಮಕ್ಕೆ ಪ್ರತಿಫಲನ ಅನುಭವಿಸ್ಲೇಬೇಕಾಗುತ್ತೆ. ಯಾವ ಒಂದು ಫಲವನ್ನು ನೀವು ಪಡ್ಕೋತೀರಾ ಅಂದರೆ ನಿಮ್ಮ ಧರ್ಮ ಇದ್ದರೆ ಧರ್ಮ, ಅಧರ್ಮ ಇದ್ದರೆ ಅಧರ್ಮ. ನೀವು ಮಾಡಿರ್ತಕ್ಕಂಥ ಅನ್ಯಾಯಕ್ಕೆ ನಿಮಗೆ ಖಂಡಿತವಾಗ್ಲೂ ಸರಿಯಾಗಿ ಫಲ ಸಿಗತ್ತೆ, ಕರ್ಮಫಲ. ಅದರಿಂದ ತಪ್ಪಿಸ್ಕೊಳ್ಳೋಕಂತೂ ಸಾಧ್ಯನೇ ಇಲ್ಲ. ಆದರೆ ನೀವು ಇವತ್ತು ತಲೆ ತಗ್ಗಿಸ್ಬೇಕಾಗತ್ತೆ. ಆದರೆ ಇವತ್ತು ತಗ್ಸಿದ ತಲೆ ಎಂದೂ ಕೂಡ ಎತ್ತಲಾರದ ಪರಿಸ್ಥಿತಿಗೆ ಹೋಗ್ತೀರಾ ಅಂತ ಹೇಳ್ತಾರೆ. ಇದರಿಂದ ಅವ್ರಿಗೆ ಕಾವೇರಿ ಅವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ, ಹಾಗಿದ್ರೆ ನನ್ನ ಪುಟ್ಟ ನನ್ನಿಂದ ದೂರ ಆಗ್ಬಿಡ್ತಾನ ಅಂತ ಚೀರ್ಕೋತಿದ್ದಾರೆ. ಆ ಕಡೆ ಗೊಂಬೆ ಆಡಿಸೋರು ಹೋಗ್ತಿದ್ದಾಗೆ, ಹಾಗಿದ್ರೆ ಇವತ್ತು ನಡಿಬಾರ್ದು ನಡೆಯುತ್ತಾ ಇಲ್ಲ, ಯಾವುದೇ ಕಾರಣಕ್ಕೂ ಏನೂ ಆಗಬಾರ್ದು ಅಂಥದ್ದೇನು ನಡೆಯುತ್ತಾ ಇದು, ಮೊದಲು ಚಿಂಗಾರಿನ ಕೇಳಬೇಕು ಅಲ್ಲಿ ಏನಾಗ್ತದೆ ಅಂತ ಅಂತ ಅಂದ್ಕೊಂಡು ಫೋನ್ ಮಾಡೋಕೆ ಅಂತ ಬರ್ತಾರೆ. ಬಟ್ ವಿಧಿ ಕಾಲಲ್ಲಿ ಇರ್ತಾರೆ. ಹೇ ವಿಧಿ ಇದ್ದಾಳ ಅಂತ ಅಂದ್ಕೊಂಡಿದ್ದೆ, ಏನು ವಿಧಿ ನಿಂದು ಅಂದಾಗ, ಯಾಕಮ್ಮ ಇಷ್ಟೊತ್ತು ನಾನು ಮಾತಾಡಿದ್ದನ್ನು ಕೇಳಿಸ್ಕೊಳ್ಳಿಲ್ವಾ ಅಂದಾಗ, ಇಲ್ಲೇ ಒಂದು ಸಮಸ್ಯೆ ಆಗಿ ಕೂತಿದೆ, ನೀನು ಮಾತಾಡಿದ್ದು ಏನೂ ನಾನು ಕೇಳಿಸ್ಕೊಳ್ಳಿಲ್ಲ ಅಂತ ಹೇಳ್ತಾರೆ. ಇದರಿಂದಾಗಿ ವಿಧಿಗೆ ಬೇಜಾರಾಗುತ್ತೆ. ಇಲ್ಲಿ ಪುಟ್ಟಾಗೆ ಏನೋ ಪ್ರಾಬ್ಲಮ್ ಆಗಿದೆ ಅನಿಸ್ತಿದೆ, ನನಗೆ ಮೊದಲು ಅವನು ಮುಖ್ಯ, ನಿಂದು ಬೇಕಿದ್ರೆ ಏನಾದ್ರು ಅರ್ಜೆಂಟ್ ಇದ್ದರೆ ಮನೆಗೆ ಬಂದು ಮಾತಾಡ್ಬೋದು, ಇಡು ಫೋನ್ನ ಅಂತ ಹೇಳ್ಬಿಡ್ತಾರೆ. ಈ ಕಡೆ ವಿಧಿ ಕೂಡ ಕೋಪ ಬಂದು ಅಮ್ಮ ಇಡೋಕ್ಕೂ ಮುನ್ನಾನೆ ಕಾಲ್ ಕಟ್ ಮಾಡಿಬಿಡ್ತಾಳೆ. ನಂತರ ಇಲ್ಲಿ ವಿಖ್ಯಾತ್ ಹತ್ರ ಬಂದಿದ್ದೆ, ನೋಡು ವಿಖ್ಯಾತ್, ನಾನು ನೀನು ಮದುವೆ ಆಗ್ತಾ ಇದ್ದೀವಿ ಅಂದಾಗ, ಏನು ಮಾತಾಡ್ತಿದ್ಯಾ ಬೇಬಿ, ನಿಮ್ಮ ಅಮ್ಮಂಗೆ ವಿಷಯ ಹೇಳು ಅಂತ ಹೇಳಿದ್ವಿ ಅಲ್ವಾ, ಏನಾಯಿತು ಅಂದಾಗ ನಮ್ಮಮ್ಮಂಗೆ ಈಗಲೂ ಕೂಡ ನನ್ನ ಬಗ್ಗೆ ಯಾವುದೇ ರೀತಿಯ ಬೆಲೆ ಇಲ್ಲ. ನಮ್ಮನೇಲಿ ಒಂದು ಪಾಟ್ ಇದೆ, ಆ ಪಾಟ್ನ ಎಲ್ಲ ಕೂಡ ನೋಡ್ತಾರೆ, ನೀರು ಕೂಡ ಹಾಕ್ತಾರೆ ಅದಕ್ಕೆ ಆಗೊಮ್ಮೆ ಈಗೊಮ್ಮೆ. ಅದೇ ರೀತಿ ನಂದು ಕೂಡ ಯಾವುದೇ ರೀತಿ ಬೆಲೆ ಕೂಡ ಇಲ್ಲ ನನಗೆ. ನಾನು ಕೂಡ ಜೀವ ಇರ್ತಕ್ಕಂಥ ಒಂದು ಪಾಟ್ ಥರ ಆಗ್ಬಿಟ್ಟಿದ್ದೀನಿ. ನಿಜವಾಗ್ಲೂ ನನಗೆ ಯಾವುದೇ ರೀತಿ ಬೆಲೆ ಕೊಡೋದಿಲ್ಲ, ನನ್ನ ಪಾಡಿಗೆ ನಾನು ಇದ್ದೀನಿ ಅಷ್ಟೇ ಅಂದಾಗ, ಆದರೂ ಕೂಡ ಮದುವೆ ಆಗಬೇಕು ಅಂತಿದ್ಯಾ, ಮರ್ಯಾದೆ ಹೋದರೆ ಅಂದಾಗ ಹೋಗಲಿ ಬಿಡು, ಮರ್ಯಾದೆ ಮರ್ಯಾದೆ ಹೋದಾಗಾದರೂ ನನ್ನ ಕಡೆ ಅವ್ರು ತಿರುಗಿ ನೋಡ್ತಾರೆ, ನೋಡೇ ಬಿಡೋಣ ಅಂತ ಕೂಡ ವಿಧಿ ಹೇಳ್ತಾಳೆ. ಅಷ್ಟರಲ್ಲಿ ಈ ಕಡೆ ಬೇಡ ಬೇಬಿ ಅಂತ ಕನ್ವಿನ್ಸ್ ಮಾಡ್ತಿರ್ತಾರೆ ವಿಖ್ಯಾತ್. ಅಷ್ಟರಲ್ಲಿ ಅಲ್ಲಿರ್ತಕ್ಕಂಥ ಅಸಿಸ್ಟೆಂಟ್ ಬಂದಿದೆ, ನೀವೇನಾ ವಿಧಿ ವಿಖ್ಯಾತ್ ಜೋಡಿ ಅಂದಾಗ ಹೌದು ಅಂದಾಗ ನಿಮಗೋಸ್ಕರ ಇಡೀ ಪ್ರೋಗ್ರಾಮಲ್ಲಿ ಸ್ಟಾಪ್ ಆಗಿದೆ, ಬೇಗ ಬನ್ನಿ ಮೇಡಮ್ ಅಂತ ಹೇಳಿ ಕರ್ತ್ಕೊಂಡು ಹೋಗ್ತಾರೆ. ಅವರು ಕೂಡ ಬರ್ತಾರೆ. ಅಷ್ಟರಲ್ಲಿ ಆಲ್ರೆಡಿ ಇಲ್ಲಿ ಚಿಂಗಾರಿ ಬಂದಿದ್ದಾರೆ. ಈ ಕಡೆ ವೈಷ್ಣು ಮತ್ತು ಲಕ್ಷ್ಮಿ ಇಬ್ಬರು ಕೂಡ ದಾರದಲ್ಲಿ ತಾಳಿನ ಪೋಣಿಸ್ತಿದ್ದಾರೆ. ತದನಂತರ ಈ ಕಡೆ ಸುಪ್ರೀತ್ ಅವರು ಕೀರ್ತಿ ಹತ್ರಕ್ಕೆ ಬರ್ತಾರೆ. ಕೀರ್ತಿ ಆಗ್ತಾನೆ ಕಾರ್ಮಿ ಅವ್ರ ಹತ್ರ, ಲಕ್ಷ್ಮಿ ನನ್ನ ಜೊತೆ ಇದ್ರೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ, ಅವಳು ನನ್ನ ಜೊತೆ ಆಟ ಆಡ್ತಾಳೆ, ಖುಷಿಯಿಂದ ಮಾತಾಡ್ತಾಳೆ ಅಂತ ಹೇಳ್ತಿರ್ತಾರೆ. ಈ ಕಡೆ ಸುಪ್ರೀತಾ ಬಂದಿದ್ದೆ ಕೀರ್ತಿ ಜೊತೆ ತುಂಬ ಮುದ್ದಾಗಿ ಪ್ರೀತಿಯಿಂದ ಮಾತಾಡ್ತಾರೆ, ಚಾಕ್ಲೇಟ್ ಕೂಡ ತಂದು ಕೊಡ್ತಾರೆ. ಇದನ್ನ ನೋಡಿ ಕಾವೇರಿ ಅವ್ರಿಗೂ ಖುಷಿ ಆಗುತ್ತೆ. ಏನಿದು ಸುಪ್ರೀತಾ, ನೀನು ನಿಜವಾಗ್ಲೂ ಕೀರ್ತಿ ಜೊತೆ ಇಷ್ಟು ಮಟ್ಟಿಗೆ ಮಾತಾಡ್ತಿದ್ಯಾ ಅಂದಾಗ, ಹೌದು ನಿಜವಾಗ್ಲೂ ನಾನು ಕೀರ್ತಿನ ತಪ್ಪು ತಿಳ್ಕೊಂಡಿದ್ದೆ, ಆದರೆ ಯಾವಾಗ ಲಕ್ಷ್ಮಿಗೋಸ್ಕರ ಗನ್ ಹಿಡಿದ್ಲು ಕಾವೇರಿ ಹಣೆ ಮೇಲೆ ಆಗಲೇ ಗೊತ್ತಾಯಿತು ನಾನು ತಪ್ಪು ಮಾಡಿದೆ ಅಂತ ಗೊತ್ತಾದ್ಮೇಲೂ ತಿದ್ಕೊಳ್ಳಿಲ್ಲ ಅಂದರೆ ನನಗೂ ಕಾವೇರಿಗೂ ಏನು ವ್ಯತ್ಯಾಸ ಇರುತ್ತೆ. ನಿಜವಾಗ್ಲೂ ಕೂಡ ಇವಳು ಆಡೋ ಮಾತುಗಳು ಲಕ್ಷ್ಮಿ ಬಗ್ಗೆ ತುಂಬಾ ಖುಷಿ ಕೊಡುತ್ತೆ ಅಂದಾಗ ಈ ಕಡೆ ಕೀರ್ತಿ ಕೂಡ ಹೌದು ನನಗೆ ಲಕ್ಷ್ಮಿ ಖುಷಿ ಆಗಿರಬೇಕು, ಲಕ್ಷ್ಮಿ ನನ್ನ ಜೊತೆ ಇದ್ದರೆ ನನಗೆ ಸ್ಟ್ರೆಂತ್ ಇದ್ದಾಗ ಆಗುತ್ತೆ, ನಾನು ಸ್ಟ್ರಾಂಗ್ ಫೀಲ್ ಆಗ್ತೇನೆ, ಲಕ್ಷ್ಮಿ ಬೇಜಾರಾದರೆ ನಂಗೆ ತುಂಬ ಬೇಜಾರಾಗುತ್ತೆ, ಲಕ್ಷ್ಮಿ ಬೇಜಾರಾಗಿರಬಾರ್ದು, ಯಾವಾಗಲೂ ಖುಷಿ ಖುಷಿಯಿಂದ ಇರಬೇಕು ಅಂತ ಹೇಳಿ ಚಾಕ್ಲೇಟ್ ಅಂತ ಅಂದ್ಕೊಂಡು ಚಾಕ್ಲೇಟ್ ತಿಂತಿರ್ತಾಳೆ. ನಂತರ ಹಾಲು ಕುಡಿಯೋ ಟೈಮಲ್ಲಿ ಈ ಕಡೆ ಸುಪ್ರೀತಾ ಆಂಟಿ, ನೀವು ನನಗೊಂದು ಗಿಫ್ಟ್ ಕೊಟ್ರಲ್ವಾ, ನಾನು ನಿಮ್ಗೊಂದು ಗಿಫ್ಟ್ ಕೊಡ್ತೀನಿ ಅಂದಾಗ ಪರವಾಗಿಲ್ಲ ಬೇಡ ಅಂತ ಹೇಳ್ತಾರೆ. ಪ್ಲೀಸ್ ಕಾರುಣ್ಯ, ಅವಳೇನೋ ಪ್ರೀತಿಯಿಂದ ಕೊಡ್ತೀನಿ ಅಂತದಾಳಲ್ವ ತಗೋ ಅಂದಾಗ ಸರಿ ಆಯಿತು ಅಂತ ಹೇಳಿ ಕೀರ್ತಿ ಹೋಗಿದ್ದೆ ಅವಳು ಮಾಡಿರ್ತಕ್ಕಂಥ ಪೇಂಟನ್ನ ತಂದು ತೋರಿಸ್ತಾಳೆ, ತಗೊಳ್ಳಿ ಇದು ನಿಮಗೆ ಗಿಫ್ಟ್ ಅಂತ. ಬಟ್ ಆ ಪೇಂಟ್ ನೋಡಿದ್ದೆ ಸುಪ್ರೀತಾ ಶಾಕ್ ಆಗ್ತಾರೆ. ನಿಜವಾಗ್ಲೂ ಕೂಡ ಇಷ್ಟೊತ್ತು ಸುಪ್ರೀತಾ ಕೀರ್ತಿ ಬಗ್ಗೆ ಒಳ್ಳೆ ಒಪಿನಿಯನ್ ಇತ್ತು, ಆದರೆ ಪೇಂಟ್ ನೋಡಿದ್ದೆ ನಿಜವಾಗ್ಲೂ ಗಾಬರಿ ಆಗ್ತದೆ. Because ಆ ಒಂದು ಪೇಂಟಲ್ಲಿ ಮದುವೆ ಮಂಟಪದಲ್ಲಿ ಕೀರ್ತಿ ನಿಂತಿರೋದು, ಹೊರಗಡೆ ಲಕ್ಷ್ಮೀ ವೈಷ್ಣವ್ ನಿಂತಿರೋದನ್ನ ಚಿತ್ರವನ್ನು ಬರೆದಿರ್ತಾಳೆ ಕೀರ್ತಿ. ಅದಕ್ಕೆ ಕಾರಣ ಅವಳ ಹಳೆ ಮೆಮೊರೀಸ್ ಅನ್ನೋದು ಇಲ್ಲಿ ಸುಪ್ರೀತಾಗೆ ಅರ್ಥ ಆಗಬೇಕು. ಬಟ್ ಅದನ್ನು ಕೂಡ ಬೇರೆ ರೀತಿ ಅವರು ಒಪಿನಿಯನ್ ಕ್ರಿಯೇಟ್ ಮಾಡ್ಕೋಬಹುದು. ಬಟ್ ಕೀರ್ತಿಗೆ ಅಲ್ಲಿ ಅಂದು ಪೇಂಟ್ ಮಾಡಬೇಕಾದ್ರೆ ಅವಳ ಹಳೆ ನೆನಪು ಕಾಡಿತ್ತು, ಹಾಗಾಗಿ ಅದನ್ನೇ ಚಿತ್ರಿಸಿದ್ಲು ಆಕೆ. ತದನಂತರ ಈ ಕಡೆ ಇದಾಗ್ತಾ ಇದ್ರೆ ಅತ್ತ ಕಡೆ ಲಕ್ಷ್ಮಿ ವೈಷ್ಣವ್ಗೆ ನೋಡಿ ನಾವಿವತ್ತು ಬೇರೆಯವರ ಬಂಧನ ಬೆಸೀತಿದ್ದೀವಿ, ಆದರೆ ನಮ್ಮ ಬಂಧನೇ ಕಳಚ್ಕೋತದೆ ಅಂತ ಕೂಡ ಹೇಳ್ತಾರೆ. ಇದರಿಂದಾಗಿ ವೈಷ್ಣವ್ಗೂ ಒಂದು ರೀತಿ ಫೀಲ್ ಆಗುತ್ತೆ, ಬಟ್ ಸೈಲೆಂಟ್ ಆಗ್ತಾರೆ. ನಂತರ ಈ ಕಡೆ ವಿಧಿ ಮತ್ತು ವಿಖ್ಯಾತ್ ಬಂದು ಕುತ್ಕೋತಾರೆ. ಅದರ ನಡುವೆ ಇಲ್ಲಿ ಚಿಂಗಾರಿ ಬಂದಿದ್ದಾರೆ. ಏನಪ್ಪಾ ಇದು, ಇಬ್ರು ಕೂಡ ಜೊತೆಯಾಗಿ ಕುತ್ಕೊಂಡ್ಬಿಟ್ಟಿದಾರಲ್ಲ ಅಂತ ಅನ್ಕೊಂಡಿದ್ದೆ. ಅರಿಶಿನ ಗಾಳಿಗೆ ತೂರಿಸ್ಬಿಡ್ತಾರೆ ಫ್ಯಾನ್ ಆ ಕಡೆ ತಿರುಗಿಸಿ. ಇರೋ ಬರೋ ಅರಿಶಿನ ಎಲ್ಲ ಕೂಡ ಅವರಿಬ್ರು ಕಣ್ಣಿಗೆ ತಾಕ್ಬಿಡುತ್ತೆ. ಹುರಿ ಹುರಿ ಅಂತ ಲಕ್ಷ್ಮಿ ಅಂತಿರ್ತಾಳೆ. ವೈಷ್ಣವ್ ನೋಡಿದ್ದೆ ಈ ಕಡೆ ಉರ್ಬುಕೆ ಅಂತ ಹೋಗ್ತಿದ್ದಾರೆ. ಈ ಕಡೆ ಇಬ್ಬರನ್ನು ದೂರ ಮಾಡಿದೆ ಅನ್ನೋ ಖುಷಿಯಲ್ಲಿರೋ ಚಿಂಗಾರಿಗೆ ಶಾಕ್ ಆಗ್ತಾ, because ಅವ್ರು ಮಾಡಿದ ಕೆಲಸದಿಂದ ಅವರು ಮತ್ತಷ್ಟು ಹತ್ರ ಆಗ್ತಿದ್ದಾರೆ. ಕಣ್ಣಿಗೆ ಹೋಗಿರುವುದನ್ನು ವೈಷ್ಣವೇ ಕಣ್ಣನ್ನು ಉರ್ಬೋದ್ರ ಮುಖಾಂತರ ಅದನ್ನು ತೆಗಿಲ್ತಿದ್ದಾರೆ. ಈ ಕಡೆ ವಿಧಿ ಮತ್ತು ವಿಖ್ಯಾತ್ಗೆ ಅಲ್ಲಿರೋದು ಅಣ್ಣ ಮತ್ತು ಅದಕ್ಕೆ ಅಂತ ಗೊತ್ತಿಲ್ಲ. ಇತ್ತ ಕಡೆ ನಿಮ್ಮಮ್ಮ ಏನು ಹೇಳಿದ್ರು ಬೇಬಿ ಅಂತ ವಿಖ್ಯಾತ್ ಕೇಳ್ತಿದ್ರೆ, ನಮ್ಮಮ್ಮಂಗೆ ನಾನು ಯಾವುದೇ ರೀತಿ ಲೆಕ್ಕ ಇಲ್ಲ ಬೇಬಿ ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ವೈಷ್ಣವ್ನ ನೋಡಿದ್ದೆ ವಿಖ್ಯಾತ್, ನಿಮ್ಮ ಅಣ್ಣ ಅದಕ್ಕೆ ಅಲ್ಲೇ ನಮ್ಮನ್ನು ನೋಡಿದ್ರೆ ಮುಗೀತು ಕತೆ ಅಂತ ಹೇಳಿದ ತಕ್ಷಣ ಈ ಕಡೆ ವಿಧಿಗೂ ನೋಡಿ ಶಾಕ್ ಆಗುತ್ತೆ. ಜೊತೆಗೆ ಇಲ್ಲಿ ಅರಿಶಿಣದ ತಾಳಿಯನ್ನು ಪೋಣಿಸಿದಂಥ ವೈಷ್ಣು ಮತ್ತು ಲಕ್ಷ್ಮಿ ಕೈಯಲ್ಲಿ ಪ್ರತಿ ಜೋಡಿಗೂ ಕೂಡ ತಾಳಿಯನ್ನು ಕೊಡಿಸ್ತಿದ್ದಾರೆ. ಅಲ್ಲಿರ್ತಕ್ಕಂಥ ಆರ್ಗನೈಸರ್ಸ್ ಎಲ್ರಿಗೂ ಕೊಟ್ಕೊಂಡು ಬರ್ತಿದ್ದಾರೆ. ಅಷ್ಟರಲ್ಲಿ ಇನ್ನೇನು ವಿಧಿ ವಿಖ್ಯಾತ ಹತ್ರ ಬರಬೇಕು, ಬಂದರೆ ಸಿಕ್ಕಾಕೋತೀವಿ ಅಂದ್ಕೊಂಡು ಅಲ್ಲಿಂದ ಎದ್ದು ನೋಡೋಕೆ ನೋಡ್ತಾರೆ, ಎದ್ದೇಳ್ತಾರೆ. ರೆಡ್ ಹ್ಯಾಂಡಾಗಿ ಲಕ್ಷ್ಮಿ ಮತ್ತು ವೈಷ್ಣವ್ ಕೈಗೆ ಸಿಕ್ಬಿಡ್ತಾರೆ. ಹಾಗಾದರೆ ಇಬ್ಬರ ಕೈಗೆ ಸಿಕ್ಬಿದ್ದಿದೆ, ಇಬ್ಬರ ಮುಖಾಮುಖಿ ಆಗಿದೆ. ಲಕ್ಷ್ಮಿ ವೈಷ್ಣವ್ ಇಬ್ಬರು ಕೂಡ ಶಾಕ್ ಆಗಿದ್ದಾರೆ ವಿಧಿ ವಿಖ್ಯಾತನ ನೋಡಿ. ಹಾಗಿದ್ರೆ ಇಬ್ಬರು ನಿಂತೆ ಅವರಿಬ್ಬರ ಕನ್ಯಾದಾನ ಮಾಡಿಕೊಡೋ ಸಾಧ್ಯತೆ ಇದೆ ನಿಜವಾಗ್ಲೂ ಕೂಡ. ಹಾಗಿದ್ರೆ ವಿಧಿ ಮದುವೆನ ಅಣ್ಣ ಅದಕ್ಕೆನೆ ಮುಂದೆ ನಿಲ್ಲಿಸಿ ಮಾಡಿಬಿಡ್ತಾನೆ ಅಂತ ಅನ್ನಿಸ್ತದೆ. ಹಾಗಿದ್ರೆ ಮುಂದೆ ಏನಾಗುತ್ತೆ? ಈ ಕಡೆ ವಿಧಿ ನಾನು ಮೈಸೂರಿದ್ದೀನಿ, ಖಂಡಿತವಾಗ್ಲೂ ನಾನು ಮದುವೆ ಆಗ್ತೀನಿ ಹಾಗೆ ಹೀಗೆ ಅಂತ ಮಾತಾಡಿದ್ರೆ ನಿಜವಾಗ್ಲೂ ಕೂಡ ಏನೂ ಮಾಡ್ಕೊಳ್ಳೋಕ್ಕಾಗೋದಿಲ್ಲ ವೈಷ್ಣು ಮತ್ತು ಲಕ್ಷ್ಮಿ. ಹಾಗಾಗಿ ಅವರನ್ನು ಇವರೇ ದಾರೆ ಎರ್ಕೊಡ್ಬಹುದು. ಹಾಗಿದ್ರೆ ವಿಧಿ ವಿಖ್ಯಾತ ಮದುವೆ ಆಗಿದೆ, ಕಾವೇರಿ ತಲೆ ತಗ್ಗಿಸ್ಬೇಕಾಗತ್ತೆ, ತಗ್ಸಿರೋ ತಲೆ ಎತ್ತೋಕ್ಕಾಗಲ್ಲ ಅಂದರೆ ಏನಪ್ಪ? ಆ ಕಡೆ ಕೃಷ್ಣಕಾಂತ್ ಕೂಡ ಆಫ್ಲೈನ್ ಸ್ಟೋರ್ನ ಶುರು ಮಾಡ್ತಿದ್ದಾರೆ. ಕಾವೇರಿ ಜೊತೆ ಮಾತಾಡಿ ಇನ್ನು ಎಲ್ಲವನ್ನ ಕೂಡ ಪ್ರೋಸೆಸ್ನ ಹೇಳ್ತೀನಿ ಅಂತ ಕೂಡ ಹೇಳಿದ್ದಾರೆ ಅವರ ಪಾರ್ಟ್ನರ್ ಜೊತೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್.